ಹೆಚ್ಚಾದ ಸರಗಳ್ಳತನ ಅಂದ್ರೆ ನೋಡಿ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸರಗಳ್ಳತನ ಅಥವಾ ಕಳ್ತನ ಅಥವಾ ಈ ಪುಡಿ ರೌಡಿಗಳ ಹಾವಳಿ ಏನೋ ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇದೇ ಒಂದು ರಿಲೇಟೆಡ್ ಸ್ಟೋರಿಯಲ್ಲಿ ಬೆಂಗಳೂರಿನಲ್ಲಿ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದೀಗ ಪೊಲೀಸರು ದಾಳಿ ನಡೆಸಿರುವಂತದ್ದು. ಹೆಚ್ಚಾದ ಸರಗಳ್ಳತನ ಹಾಗೂ ಪುಡಿ ರೌಡಿಗಳ ಹಾವಳಿ, ಈ ಬೆನ್ನಲ್ಲೇ ಅಲರ್ಟ್ ಆಗಿರುವಂತಹ ಪೊಲೀಸರು ಇದೀಗ ದಿಢೀರಾಗಿ ಹಳೆ ರೌಡಿಗಳ ಮನೆಗಳ ಮೇಲೆ ದಾಳಿ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ದಿನ ದಿನಕ್ಕೆ ಏರ್ತಾ ಇದೆ ಕ್ರೈಂ ರೇಟ್. ರೌಡಿಗಳ ಮೇಲೆ ನಿಗಾ ವಹಿಸಲು ಮುಂದಾದ ನಗರ ಪೊಲೀಸರು. ಸಬ್ ಡಿವಿಷನ್ ಎಸಿಪಿಗಳ ನೇತೃತ್ವದಲ್ಲಿ ಇವತ್ತು ದಾಳಿ ನಡೆಸಿದ್ದಾರೆ. ಹಲಸೂರು, ಬಾಣಸ್ವಾಡಿ, ಇಂದಿರಾನಗರ್, ಹೆಣ್ಣೂರು, ರಾಮಮೂರ್ತಿ ನಗರ, ಭಾರತೀ ನಗರ, ಶಿವಾಜಿನಗರ ಸೇರಿದಂತೆ ಪೂರ್ವ ವಿಭಾಗ ಠಾಣಾ ವ್ಯಾಪ್ತಿಯ ರೌಡಿಗಳ ಮನೆಗಳ ಮೇಲೆ ಇದೀಗ ದಿಢೀರಾಗಿ ಪೊಲೀಸರು ದಾಳಿ ನಡೆಸಿರುವಂತದ್ದು. ದಾಳಿ ವೇಳೆ ರೌಡಿಗಳ ಇತ್ತೀಚಿನ ಆಕ್ಟಿವಿಟಿ ಬಗ್ಗೆ ಪೊಲೀಸರಿಂದ ಮಾಹಿತಿ ಕೂಡ ಪಡಿತಿದ್ದಾರೆ ಪೊಲೀಸರು. ಕ್ರೈಮ್ನಲ್ಲಿ ಭಾಗಿಯಾಗದಂತೆ ಪೊಲೀಸರು ಖಡಕ್ ಆಗಿ ವಾರ್ನಿಂಗ್ ಕೂಡ ಕೊಟ್ಟಿರುವಂತದ್ದು. ನೋಡಿ, ಇವತ್ತು ದಿಢೀರಾಗಿ ಈ ಎಲ್ಲಾ ಭಾಗಗಳಲ್ಲಿ ಬಹುಶಃ ಈ ಶಿವಾಜಿನಗರ್ ಇರ್ಬೋದು ಅಥವಾ ಭಾರತಿ ನಗರ, ರಾಮಮೂರ್ತಿ ನಗರಲ್ಲಂತೂ ಅಯ್ಯೋ ಜನ ಈಗಲೂ ಹೆದರ್ಕೋತಾರೆ.
ಹ್ಮ್
ಯಾಕೆ ಅಂತಂದ್ರೆ ಈ ಹಿಂದೆಯಿಂದ ಇರುವಂತ ರೌಡಿಗಳೆಲ್ಲ ಈಗ್ಲೂ ರೌಡಿಸಮ್ ಮಾಡ್ಕೊಂಡು ಈಗ್ಲೂ ಏನೋ ಫುಲ್ ದೌಲತ್ತು, ಫುಲ್ ಬಿಲ್ಡಪ್ ತೋರಿಸ್ಕೊಂಡು ಇರುವಂತವ್ರು ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನೋಡಿ ರಾಮಮೂರ್ತಿ ನಗರ್ ಇರ್ಬೋದು, ಆಮೇಲೆ ಶಿವಾಜಿನಗರ್ ಇರ್ಬೋದು, ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಈ ಒಂದು ಕೇಸ್ಗಳು ನಾವು ನೋಡ್ತಾ ಇರ್ತೀವಿ. ಅಲ್ಲೇನೋ ಅವ್ರು ಹವಾ ಮೇಂಟೈನ್ ಮಾಡ್ಬೇಕು, ಅವಾಜ್ ಹಾಕ್ಬೇಕು, ಯಾರಾದ್ರೂ ಹೊಸದಾಗಿ ಯಾರಾದ್ರೂ ಬಂದ್ರೆ ಅವಾಜ್ ಹಾಕೋದು, ಹೆದರ್ಸೋದು, ಬೆದರ್ಸೋದು,
ಹ್ಮ್ ಮತ್ತೆ ಈ ಬೇಕರಿಗಳಿಗೆ ಹೋಗಿ ಅಟ್ಯಾಕ್ ಮಾಡೋದು, ಸಿಗರೇಟ್ ಕೇಳೋದು, ಒಂದ್ ಕ್ಷಣ ಲೇಟ್ ಆಯ್ತಂತ ಮೊನ್ನೆ ಅಟ್ಯಾಕ್ ಮಾಡಿದ್ರಲ್ಲ ಹಾಗೆ ನಾವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು.
ಅಟ್ಯಾಕ್ ಮಾಡೋದು, ಏನೋ ಒಂಥರ ನಮ್ದೇ ಏರಿಯಾ, ಹಾ ಹೌದೌದು, ನಮ್ದೇ ಏರಿಯಾ ಅಂತ ಏನೋ ಹವಾ ಮೇಂಟೈನ್ ಮಾಡಕ್ ಹೋಗೋದು, ಭಯ ಅಂತ ಹೋಗೋದು.
ಕೇಳಿದ್ರೆ ಏ ನಮ್ಗೇನ್ ಭಯಪ್ಪ, ಏ ನೋಡಪ್ಪ ನಾನ್ ರೌಡಿ ಶೀಟ್ರು, ರೌಡಿ ಶೀಟ್ರು ನಾನು, ಇವ್ರು ಹೊರಗಡೆ ಇರೋದೇ ತಪ್ಪು, ಇವರೆಲ್ಲ ಒಳಗಡೆನೆ ಹಾಕ್ಬಿಡ್ಬೇಕು.
ಹ್ಮ್ ಹ್ಮ್
ಈಗ ದಾಳಿ ಮಾಡ್ತಾ ಇದ್ರೆ ನಿಜ, ಅಲ್ಲಿಗ ಏನೋ ತಲ್ವಾರು, ಮಚ್ಚು, ಗನ್ನು ಇಲ್ಲಿಗಲ್ ಆಗಿ ಏನಾದ್ರೂ ಇಟ್ಕೊಂಡಿದ್ರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ಬೇಕಾಗತ್ತೆ.
ಹ್ಮ್
ಪರೇಡ್ ಮಾಡ್ತಾ ಇದ್ರು, ಮಾಡ್ಬೇಕಾಗತ್ತೆ.
ಹ್ಮ್ ಹೌದು.
ತಿಂಗಳ ತಿಂಗಳ ಅಲ್ಲ, ವಾರ ವಾರ ಪರೇಡ್ ಮಾಡ್ಬೇಕಾಗತ್ತೆ. ಇವರು ಏನು ಎತ್ತ ಏನೇನ್ ಮಾಡ್ತಾ ಇದ್ರೆ, ವ್ಯಾಪಾರ ವಹಿವಾಟು ಏನು ಎತ್ತ ಅಂತ ವಾರ ವಾರ ದಾಳಿ ಮಾಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಸಮಾಜ ಯಾವತ್ತು ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು ಅಂತ ಹೇಳಿದ್ರೆ ಇಂಥ ಚಟುವಟಿಕೆಗಳು ಆದಂತ ಸಂದರ್ಭದಲ್ಲಿ ನೀವು ದಾಳಿ ಮಾಡ್ತಾನೆ ಇರ್ಬೇಕಾಗತ್ತೆ, ಸರಿ ಆಗತ್ತೆ.
ಹ್ಮ್ ಹ್ಮ್
ಕಡಕ್ ವಾರ್ನ್ ಮಾಡಿದ್ರೆ ಸಾಕಾಗಲ್ಲ, ಏನಾದ್ರೂ ಬಾಳ ಬಿಚ್ಚಿದ್ರೆ ಅಂತವ್ರನ್ನ ಒಳಗಡೆ ಹಾಕ್ಬೇಕಾಗತ್ತೆ. ಒದ್ದು ಬೇಕರಿಗೆ ಹೋಯ್ಕೊಂಡು ಗಲಾಟೆ ಮಾಡೋದು, ಸಿಗರೇಟ್ ಕೇಳೋದು, 2 ನಿಮಿಷ ಲೇಟ್ ಆದ್ರೆ ಹೋಯ್ಕೊಂಡು ಅವನಿಗೆ ಹೊಡೆಯೋದು, ಬೇಕರಿ ಗ್ಲಾಸ್ಗಳಿಗೆಲ್ಲ ಹೊಡೆದ್ ಬಿಡೋದು, ಹಲ್ಲೆ ಮಾಡೋದು, ಇದೆಲ್ಲ ಜಾಸ್ತಿ ಆಯ್ತು.
ಹ್ಮ್
ಮೊನ್ನೆ ಮೊನ್ನೆ ನೋಡಿದ್ವಲ್ಲ, ಮತ್ತೆ ಬೇಕರಿ ಮೇಲೆ ಹಲ್ಲೆ ಮಾಡ್ಕೊಂಡು ಗೂಡಂಗಡಿ ಸಣ್ಣ ಪುಟ್ಟ ಹೊಟ್ಟೆ ಪಾಡಿಗೆ ರೀ, ಅವರೆಲ್ಲ ದುಡಿದು ತಿನ್ನುವಂತ ನಾಗರಿಕರ್ರಿ ಅವರು.
ಹೌದೌದೌದು. ಅಲ್ಲೇ ಮಾಡೋದು.
ಅವರಿಗೆ ಸಮಾಜದ ಮೇಲೆ ಸಾಕಷ್ಟು ಕಳಕಳಿ ಇದೆ, ದುಡಿದು ತಿಂತಾರೆ ಅವರೆಲ್ಲ. ಅವರೆಲ್ಲ ಹೋಗ್ಕೊಂಡು ಬೇಡ್ಕೊಂಡು ಈ ತರ ಗಲಾಟೆ ಮಾಡ್ಕೊಂಡು ರೌಡಿಸಮ್ ಮಾಡ್ಕೊಂಡು ಬದುಕೋರಲ್ಲ. ಸುಮ್ಮನೆ ಅವ್ರ ಮೇಲೆ ಯಾಕೆ ದಬ್ಬಾಳಿಕೆ ಮಾಡ್ತಾರೆ?
ಹ್ಮ್
ಅವ್ರಿಗೆ ಒಂದು ಫ್ಯಾಮಿಲಿ ಇದೆ, ಅವ್ರ ಹೆಂಡತಿ ಮಕ್ಳು ಇರ್ತಾರೆ, ಮಕ್ಳಿಗೆ ಒಳ್ಳೆ ಶಾಲೆ ಎಜುಕೇಶನ್ ಕೊಡ್ಬೇಕು ಅಂತ ಹೇಳ್ಕೊಂಡು ಒಳ್ಳೆ ಸ್ಕೂಲಿಗೆಲ್ಲ ಸೇರ್ಸಿರ್ತಾರೆ. ಪಾಪ ಭವಿಷ್ಯದ ಸಾಕಷ್ಟು ಕನಸುಗಳನ್ನ ಕಂಡಿರ್ತಾರೆ. ಬೇಕ್ರಿ ಪಾಪ ಏನೋ ಉದ್ಯೋಗ ಮಾಡ್ಕೊಂಡಿರ್ತಾರೆ. ಬೆಳಗ್ಗೆ ರಾತ್ರಿ 3 ಗಂಟೆ 4 ಗಂಟೆ ಬಂದು ನಿಂತ್ಕೊಂಡು ರಾತ್ರಿ ಹೋಗೋದು 12-1 ಗಂಟೆ ಆಗತ್ತೆ. ಪಾಪ ಅಷ್ಟು ಕಷ್ಟಪಟ್ಟು ಕಲಿತಾ ಇರ್ತಾರೆ ಅವ್ರ ಮಕ್ಳಿಗೋಸ್ಕರ ಅದೆಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಮಕ್ಳೇನೋ ಕಲೀಲಿ, ಉದ್ಧಾರ ಆಗ್ಲಿ, ಹೆಂಡತಿ ಮಕ್ಳನ್ನು ಜೀವನ ಮಾಡೋಕೆ. ನಿಮ್ ತರ ರೌಡಿಸಮ್ ಮಾಡ್ಕೊಂಡು ಆವಾಜ್ ಹಾಕೊಂಡು, ಏ ನನ್ ರೌಡಿ ರೀ, ಕೊಡೋ ಸಿಗರೇಟು, ದುಡ್ಡು ಕೊಡಲ್ಲ, ಆವಾಜ್ ಹಾಕೋದು ಇದೆಲ್ಲ ಮಾಡಬೇಡಿ.
ಹ್ಮ್ ಹ್ಮ್ ಹೌದು.
ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಮಧ್ಯರಾತ್ರಿ 3 ಗಂಟೆ 4 ಗಂಟೆ ಎದ್ಕೊಂಡು ಬೇಕರಿ ಬರ್ತಾರೆ ಅವರು. ರಾತ್ರಿ ಹೋಗೋದು 12-1 ಗಂಟೆ.
ಹ್ಮ್
ಅಲ್ಲಿ ಹೆಂಡತಿ ಮಕ್ಕಳನ್ನ ಒಳ್ಳೆ ಸಂಸಾರ ಹೊಟ್ಟೆ ಹೊರಿಬೇಕು ಹೆಂಡತಿದು, ಇನ್ನೊಂದ್ ಕಡೆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಬೆಳಿಗ್ಗೆಯಿಂದ ರಾತ್ರಿ ತನಕ ದುಡಿತಾ ಇರ್ತಾರೆ ಪಾಪ. ಅವ್ರ ಮೇಲಾಗಿ ಹಲ್ಲೆ ಮಾಡ್ತಿರಲ್ಲ, ನಿಮಗ್ ಒಂದ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ? ಹೋಗ್ರ ಹಲ್ಲೆ ಮಾಡೋದವ್ರು ಮಾಡಿ, ಪಾಕಿಸ್ತಾನದವ್ರ ಮೇಲೆ ಮಾಡಿ, ನಿಮ್ಗಾರು ಸಪೋರ್ಟ್ ಮಾಡ್ತಾರೆ ಎಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ್ಕೊಂಡು ಯಾವ್ದೋ ಬೇಕ್ರಿ ಮೇಲೋ ಯಾವ್ದೋ ಗೂಡಂಗಡಿ ಮೇಲೋ ಹಲ್ಲೆ ಮಾಡ್ಕೊಂಡು ಇರೋದಲ್ಲ ಜೀವನ.
ಹ್ಮ್
ನೀವೇನೋ ಹಲ್ಲೆ ಮಾಡ್ತೀರಾ, ಹೋಗಿ ಪಾಕಿಸ್ತಾನದ ಮೇಲೆ ಹಲ್ಲೆ ಮಾಡಿ.
ಹ್ಮ್
ನಾಳೆ ನಿಮ್ಮನ್ನ ಬೇಷಾರು ಅಂತ ಹೇಳ್ತಾರೆ, ಏನೋ ದೇಶ ಸೇವೆ ಮಾಡೋಕ್ ಹೊರಟಿದ್ನಪ್ಪ ನಮ್ ಹುಡುಗ ಅಂತ ಹೇಳ್ತಾರೆ.
ಹ್ಮ್ ಹೌದು.